ಪ್ರಸ್ತಾವನೆ ಇಟ್ಟಿದ್ದೆ ಅದನ್ನ ಸರ್, ಸಿಎಂ ಅವ್ರ ಹತ್ರ RSS ban ಮಾಡಬೇಕು ಅಂತ.
ಅಂದ್ರೆ ಪತ್ರ ಬರ್ದಿದ್ರಲ್ಲ ಸರ್?
ಪತ್ರ ಬರ್ದಿರ್ಬೋದು ಕೆಲವೊಂದು ಕಾರಣ.
ಆದ್ರೆ ಅಲ್ಲಿಂದಲೇ
ಯಾಕಂದ್ರೆ ಅದು ಏನಾಗಿದೆ, RSS Priyank Kharge ಅವ್ರದ್ದು ಒಂದು ವಾದ ಇದೆ ಮತ್ತು ಸತ್ಯನೂ ಕೂಡ ಇದೆ. ರಿಜಿಸ್ಟರ್ಡ್ ಆಗ್ಲಂತ ಸಂಘ ಅದು, ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ. ಮತ್ತೆ ಇವತ್ತು ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗ್ಲಾರದ ಸಂಘ. ಅದೇ ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಿಜಿಸ್ಟ್ರೇಷನ್ ಆಗ್ಲಾರದ ಸಂಘ ಇಂಥಷ್ಟೆಲ್ಲ ಪ್ರಾಪರ್ಟೀಸು, ದೊಡ್ಡ ದೊಡ್ಡ ಬಂಗ್ಲೆಗಳು, ಆಫೀಸು, 2-2 ಸಾವಿರ ಕೋಟಿ ರೂಪಾಯಿ, 200 100 ಎಲ್ಲವೂ ಆಗಿದಾವೆ.
ಭೂಕಂಪಗಳಾದವು, ಸುನಾಮಿಗಳಾದವು, ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು, ಅಲ್ಲೆಲ್ಲ ಕೆಲಸ ಮಾಡಿದ್ರು. ಅವಾಗ ಇದು ರಿಜಿಸ್ಟ್ರೇಷನ್.
ಇವರು ಎಲ್ಲರೂ ಮಾಡಿರ್ತಾರೆ, ರೆಡ್ ಕ್ರಾಸ್ನವರು ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ. ಮತ್ತ್ ಸ್ವಾತಂತ್ರ್ಯ ಹೋರಾಟನಾಗ ಯಾಕೆ ಭಾಗವಹಿಸ್ಲಿಲ್ಲ ಅವರು? ಭೂಕಂಪದಲ್ಲಿ ಹೋಗಿದ್ರಿ, ಅದು ದೊಡ್ಡ ಭೂಕಂಪ ಅಲ್ಲ, ಸುನಾಮಿ ಅಲ್ಲ ಅದು, ಸ್ವಾತಂತ್ರ್ಯ ಹೋರಾಟ. ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ, ಅವಾಗ ಯಾಕೆ RSSನವ್ರು ಭಾಗವಹಿಸ್ಲಿಲ್ಲ? ರಾಷ್ಟ್ರಭಕ್ತರಲ್ಲ ಅವರು, ರಾಷ್ಟ್ರ ಪ್ರೇಮಿಗಳು, ದೇಶಭಕ್ತರು, ದೇಶಪ್ರೇಮಿ. ಇವರಿಂದ ನಾವು ಕಲಿಬೇಕು. ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು.
ಕಾರಣ ಏನು?
ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರ್ದಿದ್ರೆ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿರ್ದಿದ್ರೆ ಇವರೆಲ್ಲ ಮಾತಾಡ್ತಿದ್ರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ಲಿಕ್ಕೆ ನೀವು ಮಾತಾಡ್ತಿದ್ರ? ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ? ಎಲ್ಲ ಬ್ರಿಟಿಷರು ಕೂಡ
ಮಿಲಾಪಿದ್ರು ಸರ್.
ಅವು ಸತ್ಯ ಅದ ಅದು.
ಸರ್.
Thank you.
ಈಗ.